ನಮಸ್ಕಾರ ವೀಕ್ಷಕರೇ, ನಾನು ನಿಮ್ಮ PH Naikodi, NCI ನ್ಯೂಸ್ಗೆ ಸ್ವಾಗತ.
ಹರನಾಳ (ಬಿ) ಗ್ರಾಮದ ರೈತರ ಸಂಪೂರ್ಣ ಜಮೀನು ಜಲಾವೃತ, ಅಧಿಕಾರಿಗಳ ವಿರುದ್ಧ ರೈತರ ಆಕ್ರೋಶ. ಜೇವರ್ಗಿ ತಾಲೂಕಿನ ಹರನಾಳ (ಬಿ) ಗ್ರಾಮದ ರೈತರ ಜಮೀನಿಗೆ ಏತ ನೀರಾವರಿಯ ಕಾಲುವೆಯ ನೀರು ನುಗ್ಗಿದ ಪರಿಣಾಮ ಸುಮಾರು 9 ಲಕ್ಷ ರೂಪಾಯಿಯ ಕಬ್ಬಿನ ಬೆಳೆ ನಷ್ಟವಾಗಿದೆ. ಇದಕ್ಕೆ ಸಂಬಂಧಪಟ್ಟ ಅಧಿಕಾರಿಗಳು ಕೂಡಲೇ 9 ಲಕ್ಷ ರೂಪಾಯಿ ಪರಿಹಾರಧನ ವಿತರಿಸಬೇಕು. ಇದಕ್ಕೆ ಸಂಬಂಧಪಟ್ಟ ಅಧಿಕಾರಿಗಳು ನಿರ್ಲಕ್ಷ್ಯ ವಹಿಸಿದರೆ ಸಾಮೂಹಿಕ ಆತ್ಮಹತ್ಯೆ ಮಾಡಿಕೊಳ್ಳುವುದಾಗಿ ರೈತ ಮಹಿಳೆಯೊಬ್ಬರು ಆತಂಕವನ್ನು ವ್ಯಕ್ತಪಡಿಸಿದ್ದಾರೆ. ಇದಕ್ಕೆ ಸಂಬಂಧಪಟ್ಟ ಅಧಿಕಾರಿಗಳು ಕೂಡಲೇ ಈ ಸ್ಥಳಕ್ಕೆ ಭೇಟಿ ನೀಡಿ ಆದ ನಷ್ಟವನ್ನು ತುಂಬಿಕೊಡಬೇಕೆಂದು ಕರ್ನಾಟಕ ರಾಜ್ಯ ರೈತ ಸಂಘ ಹಾಗೂ ರೈತ ಸೇನೆಯ ರಾಜ್ಯ ಸಂಘಟನಾ ಕಾರ್ಯಾಧ್ಯಕ್ಷರಾದ ಡಾಕ್ಟರ್ ಮಲ್ಲಿಕಾರ್ಜುನ ನಾಯ್ಕೋಡಿ ಅವರು ಈ ಸಂದರ್ಭದಲ್ಲಿ ಆಗ್ರಹಿಸಿದ್ದಾರೆ. ವರದಿ ಜಟ್ಟಪ್ಪ ಎನ್ ಪೂಜಾರಿ.
ಕರ್ನಾಟಕ ರಾಜ್ಯ ಸರ್ಕಾರದಿಂದ ರೈತರಿಗೆ ಆಗತಕ್ಕಂತ ಅನ್ಯಾಯ ಹಾಗೂ ಜಿಲ್ಲಾ ಆಡಳಿತ ವೈಫಲ್ಯ ಹಾಗೂ ಸ್ಥಳೀಯ ಶಾಸಕರ ಒಂದು ಏನ್ ಹೇಳಕ್ ನಮ್ಗ ಅದ ಅರ್ಥನೇ ಆಗಲ್ಲ. ಏನ್ ಹೇಳಬೇಕು ರೀ? ಕಳ್ಳರ ಅನ್ಬೇಕ, ಸುಳ್ಳ್ರ ಅನ್ಬೇಕ, ಅಥವಾ ನಮ್ಮ ಶಾಸಕರ, ಇವ್ರು ಯಾರು ಅಂತ ನಮ್ಗೆ ಗೊತ್ತಾಗ್ತಾ ಇಲ್ಲ. ದಯವಿಟ್ಟು ಕೃಷಿ ಇಲಾಖೆ ಅಧಿಕಾರಿಗಳೇ, ಇಂಥ ರೈತರನ್ನ ಉಳಿಸುವಂತ ಕೆಲಸ ಮಾಡಿ. ಇಲ್ಲದಿದ್ರೆ ಮುಂದಿನ ದಿನಗಳಲ್ಲಿ ನಮ್ಮ ರೈತ ಸಂಘದ ವತಿಯಿಂದ ನಿಮ್ಮನ್ನ ನಿರ್ನಾಮ ಮಾಡುವಂತ ಕಾರ್ಯಕ್ರಮ ನಾವು ಹಮ್ಮಿಕೊಳ್ಳಬೇಕಾಗುತ್ತದೆ. ನಿಮ್ಮ ಅಧಿಕಾರ ಉಳಿಸ್ಕೋಬೇಕಾದ್ರೆ ರೈತರನ್ನ ಕಾಪಾಡಿ. ರೈತರಿದ್ರೆ ನೀವು, ನಿಮ್ಮಿಂದ ನಾವಲ್ಲ, ನಮ್ಮಿಂದ ನೀವನ್ನ ತಿಳ್ಕೊಂಡು ಅಧಿಕಾರ ಮಾಡ್ರಿ. ಇಲ್ಲಂತಂದ್ರೆ ನಿಮಗೆ ಮುಂದೆ ಬರ್ತಕ್ಕಂಥ ದಿನಗಳಲ್ಲಿ ಎಲೆಕ್ಷನ್ ನಲ್ಲಿ ನಿಮಗೆ ಹೀನಾಯವಾಗಿ ಸೋಲು ಕಂಡು ನೀವು ಮುನ್ಸಿಪಾಲ್ಟಿ ನಮ್ಮ ಪೌರ ಕಾರ್ಮಿಕರಿಗೇನು ಸಮ ಆಗಲ್ಲ, ನೀವು ಅವ್ರ ಕಾಲದೊಳಗೂ ಸಮ ಆಗಲ್ಲ ಅಂತ ಪರಿಸ್ಥಿತಿ ಬರ್ತದ. ದಯವಿಟ್ಟು ಎಚ್ಚೆತ್ತುಕೊಳ್ಳಿ. ನೇಪಾಳದಲ್ಲಿ ಆದಂತ ಕೆಲಸ ನಮ್ಮ ಕರ್ನಾಟಕದಲ್ಲಿ ಆಗೋದು ಬೇಡ ಅಂತ ನಾ ಅನ್ಕೊಂಡಿದ್ದೀನಿ. ಎಚ್ಚೆತ್ತುಕೊಂಡು ಕೆಲಸ ಮಾಡ್ರಿ ಅಂತ ನಾನು ವಿನಂತಿ ಮಾಡ್ತೀನಿ.
4 ಕೆಪ್ಪ ಐತಿ ಈ ತರ ಕೆನಲ್ ಹೊಲತ್ತ ಮದ್ದಾಗ.
ಏನಾಗಿದ್ರಿ ಸಮಸ್ಯೆ?
ಸಮಾಜ ಎಲ್ಲ ಕೇಳ್ರಿ, ಕ್ಯಾನೆಲ್ಲ ಮುಂದಕ್ಕೆ ಮುಗ್ಸಿಲ್ರಿ.
ಹಾಂ ರೀ.
ಇದು ನಿಂತದ್ರಿ, ಅದು ಮುಂದಕ್ಕೆ ಹಾಡ್ಲಾಕ ತಯಾರಿಲ್ರಿ.
ಹ್ಞೂ.
ಕರಿಕಳರ ಮಾಡ್ತಾರ್ರಿ, ಬ್ಯಾಸ್ಗೆ ನೀರ್ ತರ್ತಾರ್ರಿ, ಮಳೆಗಾಲ ಬರ ನಮಗ್ ಹೊಡಿತಾರ್ರಿ.
ಹ್ಞೂ.
ಬೈದೆ ಅವ್ರಿ, ಲಾಭ ನಾವ್, ಲಾಸ್ ನಾವ್ರಿ.
ಹ್ಞೂ.
ಹ್ಯಾ ಮಾಡ್ಬೇಕು ಹೇಳ್ರಿ ಇದಕ್ ನಾವು? ಒಂದ್ ಸರ್ತಿ ಸಹಿಸ್ಕೊತೀವಿ, 4 ವರ್ಷ ಆಯ್ತು, ಹೊಲಕ್ ರೊಕ್ಕನೂ ಇಲ್ಲ.
ಇದಕ್ಕೆ
ಕ್ಯಾನಲ್ ದಾರಿ ಕೊಟ್ಟಿ ಎಲ್ಲಾರ್ಗು ಐದು ಹೊಲಕ್ಕ ನೀರಿಲ್ಲ.
ಅಧಿಕಾರಿಗಳ ನಿರ್ಲಕ್ಷ್ಯ ರೀ,
ಹಾ, ಇದಕ್ಕೆಲ್ಲ ಅಧಿಕಾರಿಗಳ ನೋಡ್ರಿ,
ಶಾಸಕರ ನಿರ್ಲಕ್ಷ್ಯ.
ಎಲ್ಲ ಅವ್ರೇ. ಅವ್ರ ಏನ್ ಯಾಕೆ ಮಾಡಲಕ್ರಿ? ನಮಗಾರ ಏನು ಗೊತ್ತಿಲ್ರಿ, ಹೆಬ್ಬಳ್ಳಿಯವ್ರ ನಾವು.
MLA ಅವ್ರು ಏನು ಭೇಟಿ ನೋಡಿಲ್ಲ ನಿಮಗೆ?
ಏನ್ ಯಾರು ಹಣಿಕೆ ಹಾಕಿಲ್ಲ ನೋಡ್ರಿ, 4 ಕೇಪ್ ಐತ್ರಿ.
ಇದ್ರ ಬಗ್ಗೆ ಕಂಪ್ಲೇಂಟ್ ಕೊಟ್ಟಿರಿ?
ಇಲ್ರಿ.
ಕಂಪ್ಲೇಂಟ್ ಕೊಟ್ಟಿರೇ ಇಲ್ಲ?
ಇದು ಕೊಟ್ಟದ ಚಿಗರಳ್ಳಿ ಕ್ರಾಸ್ ಕೊಟ್ಟು ಬಂದ ಈಗಾಗಲೇ
ಈ ಥರ ಹೊಲ್ದಾಗ ನೀರು ಬರ್ತಾವ, ಅವ್ರು
ಚಿಗರಾಳಿ ಕೊಟ್ಟದ್ರಿ.
2 ಸಲ 3 ಸಲ ಕರ್ಕೊಂಬಂದ ಅಧಿಕಾರಿಗಳಿಗೆ.
ಏನು ಕೇರ್ ಮಾಡಿಲ್ಲ.
ಇಲ್ರಿ, ಯಾರು ಬಂದಿಲ್ರಿ. ಮಾನ್ಯ ಅವ್ನ್ ಬಂದಾರ್ರಿ, ನೋಡ್ಯಾರ್ರಿ, ಫೋಟೋ ತಕೊಂಡಾರ್ರಿ, ಹೋಗ್ಯಾರ್ರಿ, ಹೇಳಿರಿ ಅವಾಗ್ಯಾರಿ.
ಮೊದಲು ಅವ್ನು ಬಂದು ಹೋಗ್ಯಾರ.
KBJNL Karnataka Bhagya Jala Nigama Niyamita ಅಂತೇಳಿ ಚಿಗರಳ್ಳಿ ಕ್ಯಾಂಪ್ ಸಂಬಂಧಪಡ್ತದೆ ನಿಮಗೆ.
ಹಾ, ಚಿಗರಳ್ಳಿಗೆ. ಹಾ, ಹೇಳ, ಚಿಗರಳ್ಳಿಗೆ ಹೋಗಿ ಕೊಟ್ಟ ಸರ್.
ಆ ಕ್ಯಾಂಪ್ ಹಾಂ, ಅದು ಮೇಲಧಿಕಾರಿಗಳು ಯಾರೂ ಬಂದಿಲ್ಲ,
ಚಿಗರಾಳಿ ಕೊಟ್ಟದ್ರಿ.
ಬಂದಾರೆ, ಮನ್ ಬಂದು ನೋಡಿ ಕೊಡ್ತಕೊಂಡು ಹೋಗಿಲ್ಲ.
ಯಾರು ಬಂದಿಲ್ಲ, ಯಾರು ಬಂದಾರ? ಅವ್ರು ಬಂದ್ ಫೋನ್ ತಕೊಂಡ್ ಹೋಗ್ಯಾರ.
ಬಂದಾರ, ಅದು ಕೆಲಸ ಕ್ಲಿಯರ್ ಮಾಡಿಲ್ಲ.
ಪರಿಹಾರ ಇಲ್ಲ.
ಇಲ್ರಿ.
ಈಗ ನಿಮ್ಮ ಸಮಸ್ಯೆ ಏನಾಗಿದ್ರಿ?
ಇದು ಒಟ್ ನೀರ ಹೊಲ್ದಾಗ ಬರ್ಬಾರ್ದ್ರಿ.
ಹಾಕಿ ಪೂರಾ ಕಬ್ಬ ಸತ್ಯನಾಶ ಆಗ್ಯದ.
ಕಬ್ಬ ಪೂರಾ ಕಲಸ ಆಗ್ಯದ ನೋಡ್ರಿ. ಪೂರಾ ನೀರ್ ಬಿದ್ರಿ. ಒಡ್ಡ ಹಾಕಿ ಒಂದ್ 2 ಲಕ್ಷ ಕೊಟ್ಟಿ ಅದೆಲ್ಲ ಹೊಡ್ಕೊಂಡ್ ಹೋಗ್ಯದ್ರಿ.
ಹ್ಞೂ.
ಹಾಯ್ಲಕತ್ರ ಹಾದಿ ಹಾಯ್ಬಿಡಲಾಗ್ಯದ್ರಿ. ಅದಿಟ್ಟೆ ಹರ್ನಾಕ್ ಹೋಗೋ ದಾರಿ, ಆ ದಾರಿ ಹತ್ರ ಬರಲ್ರಿ.
ಟೋಟಲಿ ಅಧಿಕಾರಿಗಳು ಮತ್ತು ಶಾಸಕರು ರೈತರ ಜೀವನ ಜೊತೆ ಆಟ ಆಡ್ಲತ್ತಾರ.
ಹಾ, ಆಡ್ಲಕತ್ತಾರ. ನಮಗರ ಸಾಲ ಅದ ರೀ, ನಾಲ್ಕು ಮಕ್ಳು ಪ್ರೈವೇಟ್ ಸಾಲಿ ಅವರಿ, ಎಲ್ಲಿ
ಕಾಂಟ್ರಾಕ್ಟ್ರ.
ಹ್ಞೂ.
ಕಟ್ಟಮ ಹೇಳ್ರಿ.
ಕಾಂಟ್ರಾಕ್ಟ್ರ.
ಈಗ ನೀವು ಆತ್ಮಹತ್ಯೆ ಮಾಡ್ಕೊಳಕ್ ರೆಡಿ ಆಗಿರಿ.
ಹಾ, ನಾವ್ ಆತ್ಮಹತ್ಯೆ ಮಾಡ್ಕೊಂಡ್ ಕಣ್ಣಿ ತಂದೀವಿ ನೋಡ್ರಿ. ಈ ತಿಂಗಳದಾಗ 2 ಕೇಪ್ ಐತ್ರಿ ಇದು ಹೋಗ್ಲಕತ್ತಿ.
ಹ್ಞೂ.
ನಾವ್ ಹೊಲ್ದ ನೀರೇ ಕಟ್ ಆಗಿಲ್ರಿ, ಮತ್ತೆ ಕೆನಲ್ ಬಂದದ್ರಿ. ನಾವ್ ಸಾಯದ್ ಫಿಕ್ಸ್ ಮಾಡೀವಿ ರೈತರು. ಎಲ್ಲಿ ಕಟ್ಟಮ್ರಿ ಸಾಲ? ಎಲ್ಲಿ ಕಟ್ಟಮ್ರಿ? ನಾಲ್ಕು ಮಕ್ಳು ಪ್ರೈವೇಟ್ ಸಾಲಿಗೆ ಹಾಕಿವಿ, ಅದೇ ಎಲ್ಲಿ ಕಟ್ಟಮ್ರಿ? ನಾವೇ ಬದುಕಮ್ರಿ? ಹೆಂಗ್ ಬಾರಿ ಗುಡಿಸಲ ಹಾಕೊಂಡ್ ಕೂತ್ ನೀರ್ ಬಿಟ್ಟೇನ್ರಿ, ಮಳೆ ಬರ್ಲಿ ಚಳಿ ಬರ್ಲಿ. ಹಾ ಮೇಡಮ್ ಹೇಳ್ರಿ. ನಾವ್ ಸಾದ ಆ ಗುಡ್ಸಲ್ದಾಗ ಕುಂತೆ ನೀರ್ ಬಿಟ್ಟೇನ್ರಿ. ನಾ ಬಯಸಿಗೆ ಪೀಸಿಗೆ ದನ ಕಾಯ್ದೇನ್ರಿ ಬಂದಿಲ್ಲಿ. ನಮ್ಮನೇನಾರಂತ್ರು ಏನೂ ಮಾಡಂಗಿಲ್ಲ.
ಈಗ ಅಂದಾಜು ವೆಚ್ಚ ಎಷ್ಟು ಲಕ್ಷ ಲಾಸ್ ಆಗಿದ್ರಿ ನಿಮ್ಮದು?
9 ಲಕ್ಷ ರೀ, 9 ಲಕ್ಷ ರೀ. ಹೇಳು, 4 ಎಕರೆ 4 ಗುಂಟೆ
ಇದಕ್ ನಾ 9 ಲಕ್ಷ ನೋಡ್ರಿ.
ಲಾಸ್ ಆದದ್ದು
ಹಾ, 4 ಎಕರೆ 4 ಗುಂಟ ಜಮೀನ್ ಅದ ನಮ್ದು.
ಜಮೀನು ಅದ, ಪೂರಾ ಕಬ್ಬ ಅದ.
ಇದ್ರ ಮೇಲೆ ನಾಲ್ಕು ಮಕ್ಳು, ಇಬ್ರು ಗಂಡ ಹೆಂಡತಿ ಬದುಕ್ಬೇಕ್ರಿ. ಹೊಲ್ದಾಗ ಬೋರ್ ಹಾಕಿರಿ, ನಮ್ಗೆ ಯಾವ್ದು ಕ್ಯಾನಲ್ ನೀರೇ ಬೇಕಾಗಿಲ್ರಿ ನಮಗ.
ಮಳೆಯಿಂದ ಹಾನಿ ಆಗ್ಯದ್ರಿ ಅಥವಾ ಕ್ಯಾನಲ್ ನಿಂತ ನೀರಿನ ಸಮಸ್ಯೆ ಆಗ್ಯದ್ರಿ ನಿಮಗೆ?
ಸರ, ಮಳೆಯಿಂದ ಏನೋ ಸ್ವಲ್ಪ ಸ್ವಲ್ಪ ಬಗೆದ್ರಿ.
ಹಾಂ ರೀ.
ಆದ್ರೆ ಇವತ್ತು ಕ್ಯಾನಲ್ ಒಡ ಸಲುವಾಗಿ, ಕ್ಯಾನಲ್ ಏನದ ಕಂಪ್ಲೀಟ್ ಮುಗಿಲಾರ ಸಲುವಾಗಿ ಏನದ್ರಿ.
ಕ್ಯಾನಲ್ ಅನ್ಕಂಪ್ಲೀಟ್ ಆಗ್ಯದ್ರಿ?
ಅನ್ಕಂಪ್ಲೀಟ್ ಆಗ್ಯದ ಸರ.
ಏಸ್ ವರ್ಷ ಐತ್ರಿ ಕ್ಯಾನಲ್ ಮಾಡಿ?
ಕ್ಯಾನಲ್ 2022ರಾಗ ಮಾಡ್ಯಾರಿ.
ಮತ್ತು ನೀವೇನು ಅದಕ್ಕೆ ಅಬ್ಜೆಕ್ಷನ್ ಮಾಡಲಿಲ್ಲ?
ಈಗಾಗಲೇ 3 ಸಲ ಏನದ ಸಂಬಂಧಪಟ್ಟ ಅಧಿಕಾರಿ ಚಿರಳ್ಳಿ ಕ್ರಾಸ್ ಹೋಗಿ ಏನದ ಲೆಟರ್ ಬರ್ದು ಕೊಟ್ಟಿರಿ, ಕರ್ಕೊಂಬಂದು ತೋರ್ಸ್ತೀನಿ ಅವ್ರು ವಿಡಿಯೋ ನಂಬರ್.
ಅಂದ್ರೆ ಅವ್ರ ನಿರ್ಲಕ್ಷ್ಯನ ಧೋರಣೆ.
ಹಾ, ಇನ್ನ ಒಂದೇ ಕಾಂಟ್ಯಾಕ್ಟ್ ಇದಕ್ಕ.
ಮಾಡಿಲ್ರಿ, ಅಡ್ಡಲಾಗ್ಯಾರ.
ಅಂದ್ರೆ ರೈತರ ಜೀವನ ಜೊತೆ ಆಟ ಆಡ್ಲತ್ತಾರ.
ಹೌದು ಸರ್, ಹೌದ್ರಿ.
ತಮ್ಮ ಹೆಸರು ರೀ?
ನಮ್ಮ ಹೆಸರು ಪ್ರೇಮಗೌಡ ಸಾಹೇಬಗೌಡ ಹತ್ತಾಡ, ಹರನಾಳ ಬೀರ್ ನಮ್ಮ ದೂರ, ಯಡ್ರಾಮಿ ತಾಲೂಕ, ಜೇವರ್ಗಿ, ಗುಲ್ಬರ್ಗ ಜಿಲ್ಲೆ ರೀ.
ಸರ್ವೆ ನಂಬರ್ ಏನದ ರೀ?
ಸರ್ವೆ ನಂಬರ್ 19/2 ರೀ, 4 ಎಕರೆ 4 ಗುಂಟೆ ರೀ.
ಹಾಂ ರೀ.
ಈಗಾಗಲೇ ಕಬ್ಬು ಕಾಣ್ತಾನ ಸರ.
ಹಾಂ ರೀ.
ಈಗ ನಮ್ಮನೆ ಕಬ್ಬು ಬಿದ್ದಿದ್ರೆ ಪೂರ ಎಲಕ್ ಬಿದ್ದ, ನಾಳೆ ಯಾರು ಕಟಾವು ಮಾಡಕ್ ತೇರಿಲ್ಲ.
ಹಾಂ ರೀ.
ಹೊಲ್ದಾಗ ಹತ್ರ ಬರೋಬ್ಬರಿ 3 ಅಡಿ ನೀರ್ ಅದ್ರಿ.
ಹಾಂ ರೀ.
ಏ ಅದ ಅದ.
ಈ ಟೈಪ್ ಒಡ್ಡು ಹೊಡೆದ್ರಿ. ಇವತ್ತು ಈಟೆಲ್ಲ ಆಗ್ಲಕ್ಕ ಕಾರಣ ಅಂದ್ರೆ ಅಧಿಕಾರ ನಿರ್ಲಕ್ಷ್ಯ ಮತ್ತು ಏನದ ಶಾಸಕರ ಏನ ಮಲತಾಯಿ ಧೋರಣೆ ತೋರಿ ಸಲುವಾಗಿ ಇವತ್ತೇನದ ನಮ್ಗೆ ಏನದ ಇಷ್ಟೆಲ್ಲ ತೊಂದರೆಯಾಗಿ ಏನದ ಕಾಂಟ್ರಾಕ್ಟರ್ ನಿಯರಿ ಮಾಡೋರ್ ಬಟ್ಟಿಗೆ ಅನ್ಕಂಪ್ಲೀಟ್ ವರ್ಕ್ ಮಾಡಿ ನಮ್ಗೆ ಇಷ್ಟು ತ್ರಾಸ ನೋಡ್ರಿ. ಇದೆಲ್ಲ ಮಾಡಕ್ ಕಾಂಟ್ರಾಕ್ಟರ್ ಮತ್ತು ಶಾಸಕರಿಂದ ಮತ್ತೇನದ ಇವತ್ತೇನದ ಅದಕ್ಕೆ ಸಂಬಂಧಪಟ್ಟ ಅಧಿಕಾರಿಗಳೇ ಕಾರಣ ಇದಕ್ಕ.
ಎಷ್ಟು ಲಾಸ್ ಆಗ್ಯದ್ರಿ ಈಗ?
4 ಎಕರೆ 4 ಗುಂಟೆ ಆದ್ರಿ ಸರ್. ಹೋದ ವರ್ಷ ನಮ್ಮ ಹೊಲನ ಏನದ 1 ಎಕರೆಗೆ 2 ಲಕ್ಷ ಇಳುವರಿ ಬಂದಿತ್ತು ರೊಕ್ಕ ರೀ. ಇವತ್ತು 4 ಎಕರೆ ಅಂದ್ರೆ 8-9 ಲಕ್ಷ ರೂಪಾಯಿ ಕಿಮ್ಮತ್ತಿನ್ರಿ ಎಣ್ಣೆ ವರ್ಷದ್ದು.
ಇದು ಹೇಳು ಇದು.
ಹ್ಞೂ.
ಇವತ್ತು ಇಷ್ಟು ಲಾಸ್ ಈಗ ನೋಡ್ರಿ.
9 ಲಕ್ಷ ಲಾಸ್ ಐತೆ ಸರ.
ಈಗ ನಿಮ್ಮ ಪರಿಸ್ಥಿತಿ?
ನಮ್ಮ ಪರಿಸ್ಥಿತಿ ಈಗ ಏನು ಎಣ್ಣೆ ಒಂದೇ ಉಳಿದ್ರಿ ಹೊಲ್ದಾಗ ತೋರಿಸ್ತೀನಿ ನಿಮ್ಗೆ, ಕುಡಿತೀನಿ ಈಗ. ಅದು ಬಿಟ್ರೆ ಏನಿಲ್ಲ ನನ್ಗೆ.
ಹ್ಞೂ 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 ಹ್ಞೂ
ಎಣ್ಣೆ ಹತ್ರ ಕಾಯಂ ಹೊಲ್ದಾಗ ಇಟ್ಟಿವಿ.
ಹ್ಞೂ
ಎಣ್ಣೆ ಕುಡಿ ಒಂದೇ ಉಳಿದ್ರಿ. ಪರಿಸ್ಥಿತಿ ಆ ಟೈಪ್ ಅದ ನಂದು.
ಅಧಿಕಾರಿಗಳು ಮತ್ತು ಶಾಸಕರು ನಿರ್ಲಕ್ಷ್ಯದಿಂದ ರೈತರದು ಅನ್ನೋದ ಇವೆಲ್ಲ ಸಮಸ್ಯೆಗಳು ನಿನಗೂ.
ಹ್ಞೂ ರೀ. ಈ ವರ್ಕ್ ಏನ ಕಂಪ್ಲೀಟ್ ಆಗಿಲ್ರಿ.
ಹಾಂ ರೀ.
ಕಂಪ್ಲೀಟ್ ಆಗೋದಕ್ಕೆ ಈ ಟೈಪ್ ನಮ್ಮ ಪರಿಸ್ಥಿತಿ ಇದೆ ನೋಡ್ರಿ.
ಹೀಗಾಗಿ ರೈತರ ಆತ್ಮಹತ್ಯೆ ಮಾಡ್ಕೋದು ಸಹಜ ಆಗಿಬಿಟ್ಟದ.
ಹೌದ್ರಿ, ಅನಿವಾರ್ಯದ. ಇದು ಮಾಡಿ ಈ ಒಡ್ಡೆ ಎಲ್ಲಿ ಹಾಕಬೇಕ್ರಿ, ಕಬ್ಬು ಎಲ್ಲಿ ಕಡಿಬೇಕು, ಅದು ಏನಕ್ಕೆ ಬಿದ್ದದ.
ಮುಗ್ದೇ ಹೋಯ್ತದು.
ಮತ್ತೆ ಪರಿಸ್ಥಿತಿಗೆ ಎಣ್ಣೆ ಕುಡಿದು ಒಂದೇ ಉಳ್ದ ನಮಗ. ಇನ್ನು ಕುಡಿಬೇಕು ಭಾಳ ವರ್ಷ ಮೇಲೆ ಬರ್ದಿಟ್ಟಿಗೆ ನಾವು.
ಅಧಿಕಾರಿಗಳ ವಿರುದ್ಧ.
ಅಧಿಕಾರಿಗಳು ಮತ್ತು ಕಾಂಟ್ರಾಕ್ಟರ್ ಮ್ಯಾಗ ನಾವು ಎಣ್ಣೆ ಕುಡಿದು ಒಂದೇ ಉಳ್ದ ನೋಡ್ರಿ ಈಗ.